ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಭಾರತದಲ್ಲಿ ಅತಿ ಹೆಚ್ಚು ಅಕ್ಕಿಯನ್ನು ಉತ್ಪಾದಿಸುವ ರಾಜ್ಯ ಯಾವುದು? ಆಪ್ಷನ್ ಎ ಪಶ್ಚಿಮ ಬಂಗಾಳ, option B Andhra Pradesh, option C Punjab, option D Uttar Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪಶ್ಚಿಮ ಬಂಗಾಳ. ಭಾರತದಲ್ಲಿ ಅತಿ ಹೆಚ್ಚು ಅಕ್ಕಿಯನ್ನು ಉತ್ಪಾದಿಸುವ ರಾಜ್ಯ ಪಶ್ಚಿಮ ಬಂಗಾಳ ಆಗಿದೆ. ಪ್ರಶ್ನೆ ಸಂಖ್ಯೆ ಎರಡು. ಭಾರತೀಯ ಪ್ರಮಾಣಿತ ಸಮಯ I S T ಯಾವ ನಗರದ ಸ್ಥಳೀಯ ಸಮಯವನ್ನು ಸೂಚಿಸುತ್ತದೆ? Option A Banaras, option B Delhi, option C Allahabad, option D Kolkata. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಲಹಾಬಾದ್. ಭಾರತೀಯ ಪ್ರಮಾಣಿತ ಸಮಯ I S T Allahabad ನಗರದ ಸ್ಥಳೀಯ ಸಮಯವನ್ನು ಸೂಚಿಸುತ್ತದೆ. ಪ್ರಶ್ನೆ ಸಂಖ್ಯೆ ಮೂರು. ಮನ್ನಾರ್ ಕೊಲ್ಲಿಯು ಯಾವ ಕರಾವಳಿಯುದ್ದಕ್ಕೂ ಇದೆ? Option A Tamil Nadu, option B Kerala, option C Karnataka, option D Andhra Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ತಮಿಳುನಾಡು. ಮನ್ನಾರ್ ಕೊಲ್ಲಿಯು ತಮಿಳುನಾಡು ಕರಾವಳಿಯುದ್ದಕ್ಕೂ ಇದೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಭಾರತದಲ್ಲಿ ಯಾವ ರಾಜ್ಯವು ಕನಿಷ್ಠ ಒಟ್ಟು ಅರಣ್ಯ ಪ್ರದೇಶವನ್ನು ಹೊಂದಿದೆ? Option A Assam, option B Madhya Pradesh, option C Goa, option D Haryana. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹರಿಯಾಣ. ಭಾರತದಲ್ಲಿ ಹರಿಯಾಣ ರಾಜ್ಯವು ಕನಿಷ್ಠ ಒಟ್ಟು ಅರಣ್ಯ ಪ್ರದೇಶವನ್ನು ಹೊಂದಿದ ರಾಜ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಐದು. ಭಾರತದಲ್ಲಿ ಅತಿದೊಡ್ಡ ಹಡಗುಕಟ್ಟೆ ಎಲ್ಲಿದೆ? Option A Mumbai, option B Visakhapatnam, option C Kochi, option D Chennai. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕೊಚ್ಚಿ. ಭಾರತದಲ್ಲಿ ಅತಿದೊಡ್ಡ ಹಡಗುಕಟ್ಟೆ ಕೊಚ್ಚಿಯಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ಆರು. ಭಾರತದ ಅತ್ಯಂತ ಹಳೆಯ ಸಂಸ್ಕರಣಾಗಾರ ಯಾವುದು? Option A Guwahati, option B Barauni, option C Mangaluru, option D Digboi.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಡಿಗ್ಬೋಯ್. ಭಾರತದ ಅತ್ಯಂತ ಹಳೆಯ ಸಂಸ್ಕರಣಾಗಾರ ಡಿಗ್ಬೋಯ್ನಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ಏಳು: ಸಂಸ್ಕೃತವು ಯಾವ ರಾಜ್ಯದ ಅಧಿಕೃತ ಭಾಷೆಯಾಗಿದೆ? Option A Bihar, option B Uttar Pradesh, option C Uttarakhand, option D Madhya Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರಾಖಂಡ. ಸಂಸ್ಕೃತವು ಉತ್ತರಾಖಂಡ ರಾಜ್ಯದ ಅಧಿಕೃತ ಭಾಷೆಯಾಗಿದೆ. ಪ್ರಶ್ನೆ ಸಂಖ್ಯೆ ಎಂಟು: ಯಾವ ವರ್ಷದಲ್ಲಿ ಭಾರತದ ರಾಜಧಾನಿಯನ್ನು ಕೋಲ್ಕತ್ತಾದಿಂದ ದೆಹಲಿಗೆ ಸ್ಥಳಾಂತರಿಸಲಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ಹದಿನೆಂಟು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಏಳು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಹನ್ನೊಂದು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಹದಿನಾರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತೊಂಬತ್ತು ನೂರ ಹನ್ನೊಂದು. ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಭಾರತದ ರಾಜಧಾನಿಯನ್ನು ಕೋಲ್ಕತ್ತಾದಿಂದ ದೆಹಲಿಗೆ ಸ್ಥಳಾಂತರಿಸಲಾಯಿತು. ಪ್ರಶ್ನೆ ಸಂಖ್ಯೆ ಒಂಬತ್ತು: ಮಹಾಭಾರತ ಪುಸ್ತಕದಲ್ಲಿ ಎಷ್ಟು ಪರ್ವಗಳಿವೆ? ಆಪ್ಷನ್ ಎ ಇಪ್ಪತ್ತು, ಆಪ್ಷನ್ ಬಿ ಮೂವತ್ತೆರಡು, ಆಪ್ಷನ್ ಸಿ ಹದಿನಾರು, ಆಪ್ಷನ್ ಡಿ ಹದಿನೆಂಟು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹದಿನೆಂಟು. ಮಹಾಭಾರತ ಪುಸ್ತಕದಲ್ಲಿ ಹದಿನೆಂಟು ಪರ್ವಗಳಿವೆ. ಪ್ರಶ್ನೆ ಸಂಖ್ಯೆ ಹತ್ತು: ಅಂತರ್ಜಾಲದಲ್ಲಿ ಆನ್ಲೈನ್ ಆವೃತ್ತಿಯನ್ನು ನೀಡುವ ಮೊದಲ ಭಾರತೀಯ ಪತ್ರಿಕೆ ಯಾವುದು? Option A Times of India, option B Hindustan Times, option C Anand Bazar Patrika, option D the Hindu. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ the Hindu. ಅಂತರ್ಜಾಲದಲ್ಲಿ ಆನ್ಲೈನ್ ಆವೃತ್ತಿಯನ್ನು ನೀಡುವ ಮೊದಲ ಭಾರತೀಯ ಪತ್ರಿಕೆ ದಿ ಹಿಂದೂ ಆಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು: ದಿ ಮುಸಲ್ಮಾನ್ ಭಾರತದ ಏಕೈಕ ಕೈಬರಹದ ಪತ್ರಿಕೆಯನ್ನು ಎಲ್ಲಿ ಪ್ರಕಟಿಸಲಾಗಿದೆ? ಆಪ್ಷನ್ ಎ ಹೈದರಾಬಾದ್ನಲ್ಲಿ, ಆಪ್ಷನ್ ಬಿ ಮುಂಬೈಯಲ್ಲಿ, ಆಪ್ಷನ್ ಸಿ ಬೆಂಗಳೂರಿನಲ್ಲಿ, ಆಪ್ಷನ್ ಡಿ ಚೆನ್ನೈಯಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಚೆನ್ನೈ. The ಮುಸಲ್ಮಾನ್ನ ಭಾರತದ ಏಕೈಕ ಕೈಬರಹ ಪತ್ರಿಕೆಯನ್ನು ಚೆನ್ನೈನಲ್ಲಿ ಪ್ರಕಟಿಸಲಾಯಿತು. ಪ್ರಶ್ನೆ ಸಂಖ್ಯೆ ಹನ್ನೆರಡು: ಪ್ರಪಂಚದ ಮೊದಲ ಗ್ರಾನೈಟ್ ದೇವಾಲಯವನ್ನು ಭಾರತದಲ್ಲಿ ನಿರ್ಮಿಸಲಾಗಿದೆ. ಅದು ಎಲ್ಲಿ? ಕಂಡುಹಿಡಿಯಿರಿ. ಆಪ್ಷನ್ ಎ ಬೃಹದೀಶ್ವರ ದೇವಸ್ಥಾನ, ಆಪ್ಷನ್ ಬಿ ಸೋಮನಾಥ ದೇವಾಲಯ, ಆಪ್ಷನ್ ಸಿ ತಿರುಪತಿ ದೇವಸ್ಥಾನ, ಆಪ್ಷನ್ ಡಿ ಶಬರಿಮಲೆ ದೇವಸ್ಥಾನ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬೃಹದೀಶ್ವರ ದೇವಸ್ಥಾನ. ಪ್ರಪಂಚದ ಮೊದಲ ಗ್ರಾನೈಟ್ ದೇವಾಲಯವನ್ನು ಭಾರತದಲ್ಲಿ ನಿರ್ಮಿಸಲಾಗಿದೆ. ಅದು ಬೃಹದೀಶ್ವರ ದೇವಸ್ಥಾನ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಭಾರತೀಯ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A V Kurian, option B C Subramanian, option C M S Swaminathan, option D ಮೇಲಿನ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಎಂ ಎಸ್ ಸ್ವಾಮಿನಾಥನ್. ಭಾರತೀಯ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಎಂ ಎಸ್ ಸ್ವಾಮಿನಾಥನ್ ಅವರನ್ನು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಆಪರೇಷನ್ ಫ್ಲಡ್ ಎಂಬುದು ಯಾವ ಉತ್ಪನ್ನಕ್ಕೆ ಸಂಬಂಧಿಸಿದ ಒಂದು ಚಳುವಳಿಯಾಗಿದೆ? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ತಾಜಾ ನೀರು, ಆಪ್ಷನ್ ಸಿ ಅಕ್ಕಿ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹಾಲು. ಆಪರೇಷನ್ ಫ್ಲಡ್ ಎಂಬುವುದು ಹಾಲಿನ ಉತ್ಪನ್ನಕ್ಕೆ ಸಂಬಂಧಿಸಿದ ಒಂದು ಚಳುವಳಿಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಪ್ರಖ್ಯಾತ ಪರಿಸರವಾದಿ ಸುಂದರ್ಲಾಲ್ ಬಹುಗುಣ ಅವರು ಯಾವ ಚಳುವಳಿಯೊಂದಿಗೆ ಸಂಬಂಧ ಹೊಂದಿದ್ದಾರೆ? ಆಪ್ಷನ್ ಎ ಸೈಲೆಂಟ್ ವ್ಯಾಲಿ ಉಳಿಸಿ, option B Chipko, option C Narmada Bachao, option D Jhola ಚಳುವಳಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚಿಪ್ಕೋ. ಪ್ರಖ್ಯಾತ ಪರಿಸರವಾದಿ ಸುಂದರ್ಲಾಲ್ ಬಹುಗುಣ ಅವರು ಚಿಪ್ಕೋ ಚಳುವಳಿಯೊಂದಿಗೆ ಸಂಬಂಧ ಹೊಂದಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಆರ್ ಬಿ I ಅನ್ನು ಯಾವ ಆಯೋಗದ ಶಿಫಾರಸಿನ ಮೇರೆಗೆ ಸ್ಥಾಪಿಸಲಾಯಿತು? Option A C Rangarajan, option B doctor B R Ambedkar, option C Hilton Young, option D ಮೇಲಿನ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಲ್ಟನ್ ಯಂಗ್. ಆರ್ ಬಿ ಐಯನ್ನು ಹಿಲ್ಟನ್ ಯಂಗ್ ಆಯೋಗದ ಶಿಫಾರಸಿನ ಮೇರೆಗೆ ಸ್ಥಾಪಿಸಲಾಯಿತು. ಪ್ರಶ್ನೆ ಸಂಖ್ಯೆ ಹದಿನೇಳು. ಯಾವ ರಾಜ್ಯವನ್ನು ಭಾರತದ ಮಸಾಲೆ ಉದ್ಯಾನ ಎಂದು ಕರೆಯಲಾಗುತ್ತದೆ? Option A Kerala, option B Karnataka, option C Assam, option D Andhra Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಕೇರಳ ರಾಜ್ಯವನ್ನು ಭಾರತದ ಮಸಾಲೆ ಉದ್ಯಾನ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಪ್ರವಾಸಿ ತಾಣವಾಗಿ ಪ್ರಸಿದ್ಧವಾಗಿರುವ ಬಾಲಿ ದ್ವೀಪವು ಯಾವ ದೇಶದ ಭಾಗವಾಗಿದೆ? Option A Indonesia, option B Malaysia, option C Dakshina Korea, option D Sri Lanka.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಇಂಡೋನೇಷ್ಯಾ. ಪ್ರವಾಸಿ ತಾಣವಾಗಿ ಪ್ರಸಿದ್ಧವಾಗಿರುವ ಬಾಲಿ ದ್ವೀಪವು ಇಂಡೋನೇಷ್ಯಾ ದೇಶದ ಭಾಗವಾಗಿದೆ.